ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಯುವ ಸಬಲೀಕರಣ ಇಲಾಖೆ ಅಡಿಯಲ್ಲಿ ವಿಕಲಚೇತನರ ವಿಶ್ವ ವಿಕಲಚೇತನ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಯುಕ್ತ ಕಾರ್ಯಕ್ರಮದ ಪ್ರಯುಕ್ತ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅವಕಾಶದವರು ಇವರೇನು ನಮಗ ಮಾಡಾರು ಅಂತಕ್ಕಂಥ ಅಸಹ್ಯ ಭಾವನೆಯಿಂದ ತಿಳ್ಕೊತಾರೆ ಏನೋ ಅಂತ ನಾ ಅನ್ನಕತ್ತೀನಿ. ಬಹಳ ವರ್ಷದಿಂದ ಯಾವ ತಾಲೂಕ ತಹಸೀಲ್ದಾರ್ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಮತ್ತೆ ಇಂಥವ್ರ ಕೆಲಸಕ್ಕೆ ನಾವು ಬರ್ಲಿಲ್ಲ ಅಂದ್ರೆ ನಿಮಗೆ ಯಾವ ಕೆಲಸ ಆಕೈತೆ ಏನ್ ಅರ್ಥ ಆಕೈತಿ? ನೀವು ತಾಲೂಕಿನ ಮುಖ್ಯಸ್ಥರಾಗಿ ನಮ್ಮ ವಿಕಲಚೇತನರು ದಿವ್ಯಾಂಗರದ್ದು ಏನ್ ಸಮಸ್ಯೆಗಳದಾವು, ಅವರಲ್ಲಿ ಏನ್ ಪ್ರತಿಭೆ ಅದ, ಅವ್ರಿಗೆ ಏನ್ ಅವಕಾಶ ಬೇಕಾಗ್ಯದ, ಅದನ್ನ ಗುರುತಿಸಿ ಸರ್ಕಾರ ಮಟ್ಟದೊಳಗೆ ಇದನ್ನ ಗಮನ ಸೆಳಿತಕ್ಕಂಥ ಕೆಲಸವನ್ನ ಒಬ್ಬ ಅಧಿಕಾರಿ ಮಾಡಬೇಕಾದಂತ ಕೆಲಸ ಅದು.
ಈ ಒಂದು ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಮುದ್ದೇಬಿಹಾಳ ತಾಲೂಕು ಆಡಳಿತದ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ವರದಿಯನ್ನು ಸಿದ್ದಪ್ಪ ಚೆನ್ನಪ್ಪ ಮೇಟಿ, we are W, ಗ್ರಾಮ ಪಂಚಾಯತಿ ಕಾಳಗಿ ಇವರು, ತಾಲೂಕು ಮುದ್ದೇಬಿಹಾಳವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಇಂತಲ್ಲಿ ಬಂದ್ರೆ ಗೊತ್ತಾಕೈತೆ, ಇಲ್ಲಿ ಬರ್ಲಿಲ್ಲ ಅಂದ್ರ ನಿಮ್ದು ಏನ್ ತ್ರಾಸ ಐತೆ ಅವ್ರಿಗೆ ಗೊತ್ತಾಗಂಗಿಲ್ಲ.
ಅವರಿಗೆ ಧನ್ಯವಾದಗಳು.
ಅದಕ್ಕೆ ದಯವಿಟ್ಟು ನಾವು ಹಿಂದೊಂದ್ ಸಭಾ ಹೇಳಿದ್ದೆ, ಹಿಂದಿನ ಸಲ ಹೇಳಿದ್ನ, ಅಂಗವಿಕಲರ ಬಗ್ಗೆ ಒಬ್ರು ಇಲ್ಲಿ ಶಾಸಕರು ಕಾರ್ಯಕ್ರಮಕ್ಕೆ ಬರುದಿಲ್ಲ ಅಂದಿದ್ರು. ಅವತ್ತ ಹೇಳಿದ್ನ, ಅಂಗವಿಕಲರ ಮನುಷ್ಯರ ಮನಸ್ಸು ಮಾಡಿದ್ರಂದ್ರ ಒಬ್ಬ ವ್ಯಕ್ತಿಯನ್ನ ಎಂ ಎಲ್ ಎ ಮಾಡ್ತಾರು, ಎಂ ಎಲ್ ಎ ಇದ್ದವನ ಕೆಳಗಿಳಿಸ್ತಾರ ಅಂತ ಹೇಳಿದ್ದೆ. ಹಂಗ ನೀವು ಮಾಡಿ ತೋರ್ಸಿರಿ. ಇವತ್ತು ನಾ ಹೇಳ್ತೇನೆ, ಬರ್ತಕ್ಕಂತ ದಿನದಲ್ಲಿ ನಮ್ಮ ಇಡೀ ತಾಲೂಕ ಆಡಳಿತ ನಿಮ್ಮನ್ನ ಕಡೆಗಣಿಸಿದ್ರು ಅಂತ ಹೇಳಿದ್ರೆ ಬಹುತೇಕ ಮುದ್ದೇಬಿಹಾಳದಾಗ ನೀವು ನೌಕರಿ ಮಾಡುದು ಕಷ್ಟ ಆಕೈತಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಂತ ಹೇಳಿ. ಯಾಕಂದ್ರೆ ಬರೇ ನಾನ್ ನೋಡ್ತೀನಿ, ಇವೆಲ್ಲ ಸುಮ್ ಕಾಟಾಚಾರಕ್ಕೆ ಆಗ್ಬಾರ್ದ್ರಿ ಕವಡಿ ಸಾಹೇಬ್ರ. ಇನ್ನು ಮುಂದೆ ಎಲ್ಲದ ನಮ್ಮ ಕ್ರೀಡಾಕೂಟ ಕಾಟಾಚಾರಕ್ಕೆ ಆಗಬಾರ್ದು. ಯಾವ ಸೌಲಭ್ಯ ಯಾವ ವ್ಯವಸ್ಥೆಗೂ ಇಲ್ಲಿ ಕೊರತೆ ಆಗ್ಲಾರ್ದಂಗ ಆಗ್ಬೇಕು. ದಯವಿಟ್ಟು ನಾವು ಮನಸ್ಸು ಮಾಡೋಣ. ಇಪ್ಪತ್ತೈದು ಸಾವಿರ ಸರ್ಕಾರ ಅನುದಾನ ಕೊಟ್ರೆ ನಮ್ಮ ಕಿಶದ ಒಂದು ಇಪ್ಪತ್ತೈದು ಸಾವಿರ ಹಾಕಿ ನಾ ಬೋತಾ ನಾವು ಭವಿಷ್ಯವತಿ ನಮ್ಮ ಅಂಗವಿಕಲರ ಕೂಟ ಕೂಟ ಹಂಗ ನಡಿಬೇಕು ಅಂತಕ್ಕಂಥದ್ದು. ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆಗೆ ಚಾ ಪಾನಿ ಎಲ್ಲಾ ಸರ್ವ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಾಗ್ಬೇಕ. ಒಂದ್ ಕೊರತೆನೂ ನಮಗ ಆಗ್ಲಾರ್ದಂಗ ನೀವು ನೋಡಿದ್ರಿ ಅಂತಂದ್ರೆ ಭಗವಂತ ನಿಮ್ಮನ್ ನೋಡ್ತಾನು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿ ದಯವಿಟ್ಟು ವೇದಿಕೆ ಮ್ಯಾಗ ಹಂಗ ಮಾಡ್ಬೇಕಂತ ಹೇಳಕತ್ತೀನ. ಅದಾಗ್ಲಿ, ಬಹುತೇಕ ಅವ್ರ ಸೇವೆಗಿಂತ ದೊಡ್ಡ ಸೇವೆ ಯಾವುದೂ ಇಲ್ಲ. ಒಂದ್ ಮಾತ್ ನೆನ್ಸ್ಕೋತೀನ, ಸ್ವಾಮಿ ವಿವೇಕಾನಂದ್ರ ಹತ್ರ ಒಬ್ಬ ಹುಡುಗ ಬರ್ತಾನೆ. ಸರ್, ನಾನು ನೀವೆಲ್ಲ ದೇವಿ ಆಶೀರ್ವಾದ ಆಗೈತಿ, ನೀವು ದೇವ್ರನ್ನ ಸಾಕ್ಷಿ ಕರ್ಸ್ಕೊಂಡ್ರಿ ಅಂತ ಹೇಳ್ತಾರ, ನೀವ್ ದೇವ್ರ ನೋಡಿರೇನಂತ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ನೋಡಿ ನಾ ದೇವ್ರು ಅಂದ. ಏ ನನಗೂ ತೋರಿಸ್ತೀನಿ ಅಂದ. ತೋರ್ಸಾಕೇನದು ಹಿಂಗ ಅಡ್ಡಾಡಿ ಬಾ, ದೇವ್ರ ಗೊತ್ತಾಕ ನಿನಗ ಸಿಗ್ತಾನಂದ್ರು. ಅವ ಎಂಟತ್ತು ದಿನ ಅಡ್ಡಾಡಿ ಬಂದ, ದೇವ್ರು ಸಿಗ್ಲಿಲ್ಲ. ಬಂದ್ ಸಿಟ್ಟಿನ್ಯಾಗ ಸ್ವಾಮಿಗಳಂದ, ಏನ್ರಿ ಸ್ವಾಮೀಜಿ ನೀವೆಲ್ಲಾ ಹೇಳಿದ್ರೆ ಇಡೀ ಊರ್ ತಿರುಗಿ ಬಂದೆ, ಎಲ್ಲಿ ನನಗ್ ದೇವ್ರ ಸಿಗವಲ್ಲ ಅಂದ. ಹಂಗ ದೇವ್ರ ಭೇಟಿ ಮಾಡಿಸ್ಬೇಕನಪ್ಪ ಅಂದ. ಹೌದಂದ. ಒಂದ್ ರೂಮ್ನ್ಯಾಗ ಕರ್ಕೊಂಡು ಹೋದ, ಎಲ್ಲಾ ಕಿಟಕಿ ಬಾಕ್ಲ ಹಾಕಿದ್ದು. ಆ ಒಂದ್ ಕಿಟಕಿ ತೆಗೆದು ನೋಡ್ಸಿದ ರೂಮ್ನ್ಯಾಗ ಒಬ್ಬ ಅಂಗವಿಕಲ ಮನುಷ್ಯ ಅಂಗವಿಕಲ ಮನುಷ್ಯ ನಡ್ಯಾಕ ತ್ರಾಸ್ ತಗೊಂಡು ಹೊಂಟಿದ್ದ, ಆಸರೆಗೆ ಯಾರು ಬರಾಕತ್ತಿದ್ದಿಲ್ಲ. ಅದಕ್ಕ ಆ ಹುಡುಗ ಹೇಳಿದವ್ ಸ್ವಾಮಿ ವಿವೇಕಾನಂದ, ಏ ಹುಚ್ಚ, ದೇವ್ರು ಎಲ್ಲೂ ಇಲ್ಲ, ಏನ್ ಆ ತನ್ನ ಸಹಾಯಕ್ಕಾಗಿ ಮತ್ತೊಬ್ಬರ ಕಡೆ ಎದುರು ನೋಡ್ತಾ ಇರ್ತಕ್ಕಂತ ವಿಕಲ ವಿಕಲಚೇತನದಲ್ಲ, ಅವಂಗ್ ಹೋಗಿ ನೀ ಸಹಾಯ ಮಾಡ, ಅವನೇ ನಿನ್ನ ಪಾಲಿನ ದೇವ್ರು ಅಂತ ಹೇಳ್ತಾನ. ಅದಕ್ಕೆ ನಮಗ ಯಾರು ದಿವ್ಯಾಂಗರದಾರು ನಮ್ಮ ಪಾಲಿನ ದೇವರು ಅಂತಕ್ಕಂತ ತಿಳ್ಕೊಂಡ ಪ್ರತಿಯೊಬ್ಬ ಸರ್ವಾಂಗರು ಪ್ರತಿಯೊಬ್ಬ ಸರ್ವಾಂಗರು ದಿವ್ಯಾಂಗ ಸೇವನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಅಣಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿ ಇಲ್ಲಿ ಕರೆದು ಗೌರವಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸರ್ವರನ್ನು ನೆನೆಸಿ ಬಹುತೇಕ ನಮ್ದು.
ಆ, ದಯವಿಟ್ಟು ಮುಂದಿದ್ದವ್ರು ಸರ್ರೆ, ಇಲ್ಲಿ ಓಟ ಸ್ಪರ್ಧೆ ಪ್ರಾರಂಭ ಆಗುತ್ತೆ. ಆ ಒಂಟ ಬಡಿಗೆ ಓಟ ದಯವಿಟ್ಟು ಸರಿಬೇಕು ಅಲ್ಲಿಂದ. ಒಬ್ಬ ನಾಯ್ಕೋಡ್ರೆ, ನಾಯ್ಕೋಡಿ, ನಾಯ್ಕೋಡಿ, ಅಲ್ಲಿ ಹೋಗಿ ಒಂಟ್ ಬಡಿಗೆ ಓಡೋದ್ರಿ ರೀ.
ಹತ್ತೊಂಬತ್ತು.